ಇವತ್ತು ಬೆಳಿಗ್ಗೆ ನಡುವನ ಕೆರೆ ಹನುಮಂತರಾಯನ ದೇವಸ್ಥಾನದ ಪ್ರಾರಂಭವಾದಂತಹ ಕಾರ್ಯಕ್ರಮ ಅದೊಂದು ಅವಿಸ್ಮರಣೀಯ. ಅಲ್ಲಿಂದ ತುರುವೇಕೆರೆಯಲ್ಲಿ ಸುಮಾರು ಮೂರುವರೆ ಕಿಲೋಮೀಟರ್ ದೂರದಲ್ಲಿ ಒಂದು ರೋಡ್ ಶೋನ ಮಾಡುವ ಸಂದರ್ಭದಲ್ಲಿ ನನಗೆ ನೆನಪಿಗೆ ಬಂದಿದ್ದು ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ವಾರಣಾಸಿಯಲ್ಲಿ ಯಾವ ರೀತಿ ರೋಡ್ ಶೋನ ಮಾಡಿದ್ರು, ಅದೇ ರೀತಿಯಾಗಿ ಒಂದು ಸಣ್ಣ ತುಣುಕನ್ನ ಒಂದು ನಮ್ಮ ತುರುವೇಕೆರೆಯ ಎರಡು ಪಕ್ಷದ ಮುಖಂಡರು ಮಾಡಿದ್ದಾರೆ. ಅವರಿಗೆ ನಾನು ನಿಮ್ಮ ಮೂಲಕ ಅಭಿನಂದನೆ ಸಲ್ಲಿಸ್ತೀನಿ. ಅದಾದ್ಮೇಲೆ ಚಿಕ್ಕನಾಯಕನಹಳ್ಳಿ, ಗುಬ್ಬಿ ನಾಲ್ಕು ಕಾರ್ಯಕ್ರಮಗಳನ್ನು ಮುಗಿಸಿ ಐದನೇ ಕಾರ್ಯಕ್ರಮಕ್ಕೆ ಹೆಬ್ಬೂರ್ಗೆ ಹೋಗ್ತಾ ಇದ್ದಾರೆ. ಸನ್ಮಾನ್ಯ ಕುಮಾರಸ್ವಾಮಿ ಅವರು ಬರ್ತಾ ಕಾರ್ನಲ್ಲಿ ಹೇಳ್ತಾ ಇದ್ರು, ಇನ್ನೂ ಒಂದ್ ಎರಡು ಕಡೆ ಹಾಕಿದ್ರೆ ಸರಿ ಹೋಗ್ತಾ ಇದ್ದೇನೋ, ನೀವು ಕೆಲ ಇಡೀ ಕ್ಷೇತ್ರ ಸುತ್ತಾಡೋದಂಗೆ ಆಗ್ತಾ ಇತ್ತು ಅಂತ. ವಿಜಯೇಂದ್ರ ಅವರು ಬೆಳಿಗ್ಗೆ ಬಂದವರು, ಇದನ್ನ ಮುಗಿಸಿ ಮತ್ತೆ ಅವರು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ನಡ್ಡಾ ಸಾಹೇಬ್ರ ಜೊತೆಯಲ್ಲಿ ಒಂದು ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಭಾಗಿಯಾಗಬೇಕಾಗಿರೋದ್ರಿಂದ ಅದು ಇದ್ರೂ ಕೂಡ ಅವರು ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಬೆಳಗಿನಿಂದ ಇಲ್ಲಿವರೆಗೂ ತಮ್ಮ ಅನುಭವವನ್ನ, ತಮ್ಮ ಭಾವನೆಗಳನ್ನ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಸಮಸ್ಯೆಗಳನ್ನ ಹೇಳಿದ್ದಾರೆ. ಬಂಧುಗಳೇ, ನಾನು ಮಾತನಾಡಕ್ ಹೋಗಲೆ, ಒಂದು ಮಾತನಾಡ ಈ ಸಂದರ್ಭದಲ್ಲಿ ಹೇಳ್ತೀನಿ. ಸಹೋದರರಾದ ದಿಲೀಪ್ ಕುಮಾರ್ ಅವರು, ನಾಗರಾಜ್ ಅವರು ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಹೋದ ವಾರ ಮೂರ್ನಾಲ್ಕು ದಿನಗಳ ಹಿಂದೆ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಹತ್ತಾರು ಪಂಚಾಯಿತಿಯ ಮುಖ್ಯ ಸ್ಥಳಗಳಿಗೆ ಹಾಗೂ ಗುಬ್ಬಿ ಪಟ್ಟಣವನ್ನ ನಾವು ಒಂದು ರೋಡ್ ಶೋ ಮಾಡಿದಂತ ಸಂದರ್ಭದಲ್ಲಿ ಗುಬ್ಬಿ ಮತ್ತು ತುಮಕೂರು ಕೇವಲ ಇಪ್ಪತ್ತು ಇಪ್ಪತ್ತೆರಡು ಕಿಲೋಮೀಟರ್ ಇರ್ತಕ್ಕಂಥದ್ದು, ಹದಿನೆಂಟು ಕಿಲೋಮೀಟರ್ ಇರ್ತಕ್ಕಂಥದ್ದು. ಇನ್ನು ಕೇವಲ ಐವತ್ತು ವರ್ಷದಲ್ಲಿ ಈ ಎರಡು ಪಟ್ಟಣಗಳು ಒಂದೇ ಆಗುವುದರಿಂದ ತುಮಕೂರಿನಲ್ಲಿ ಏನೇನು ಸವಲತ್ತುಗಳಿದೆ ಆ ಎಲ್ಲ ಸವಲತ್ತುಗಳನ್ನು ಕೂಡ ಗುಬ್ಬಿಯಲ್ಲೂ ಕೂಡ ನಾವು ಮಾಡ್ತಕ್ಕಂಥ ಪ್ರಾಮಾಣಿಕವಾದ ಪ್ರಯತ್ನಗಳು ಮಾಡ್ತೀವಿ. ಇದೊಂದು ಟ್ವಿನ್ ಸಿಟಿ. ಹುಬ್ಳಿ ಧಾರವಾಡ ಯಾವ ರೀತಿ ಇದೆಯೋ ವಿಜೇಂದ್ರ ಸಾಹೇಬ್ರೆ, ಅದೇ ರೀತಿ ಅಣ್ಣ ಗೋಪಾಲ್ ಕುಮಾರಣ್ಣ, ಅದೇ ರೀತಿ ತುಮಕೂರು ಮತ್ತೆ ಗುಬ್ಬಿಯು ಕೂಡ ಹೊಂದ್ಕೊಂಡಿರ್ತಕ್ಕಂಥದ್ದು. ನನಗೆ ಹೇಳ್ತಾ ಇದ್ರು ನಮ್ ದಿಲೀಪು ಅದನ್ನ ಮಾಡು ಇದನ್ನ ಮಾಡು ಅಂತ ಹೇಳ್ತಾ ಇದ್ರು. ದಿಲೀಪ್ ಒಂದು ಮಾತು ಹೇಳ್ತೀನಿ, ನಾಗರಾಜ್ ಅವ್ರಿಗೆ ಒಂದು ಮಾತು ಹೇಳ್ತೀನಿ. ನಾನು ಲೋಕಸಭಾ ಸದಸ್ಯ ಮಾಡ್ತಕ್ಕಂಥ ತೀರ್ಮಾನ ಈ ಭಾಗದ ಜನರ ಮೇಲೆ ಬಿಟ್ಟಿದ್ದು. ಆದ್ರೆ ಕುಮಾರಸ್ವಾಮಿ ಸಾಹೇಬರು ನಾಮಿನೇಷನ್ ಹಾಕಿದವರು ಇವತ್ತರೆಗೂ ಮತ್ತೆ ಇಪ್ಪತ್ತಾರನೇ ತಾರೀಕು ಚುನಾವಣೆ ಇದೆ. ಆ ಜನ ಹೇಳ್ತಾರೆ, ನೀವು ಅರ್ಜಿ ಹಾಕ್ಬಿಟ್ಟು ಹೋಗಪ್ಪ, ನಿಮ್ಮನ್ನ ಗೆಲ್ಸ್ಕೋತೀವಿ ಅನ್ನೋ ಮಾತನ್ನ ಮಂಡ್ಯದ ಜನ ಹೇಳ್ತಾರೆ. ನಾನ್ ಬರ್ತಾ ಕೇಳಿದೆ, ದಯಮಾಡಿ ತಾವು ಒಂದೆರಡು ದಿನ ಹೋಗಿ ಅಂತ. ಇಲ್ಲ ಸೋಮಣ್ಣವರೇ, ನನಗೆ ನನ್ನ ಜನರ ಮೇಲೆ ನಂಬಿಕೆ ಇದೆ, ಜನರ ನಾಡಿ ಮಿಡಿತವನ್ನ ಅರ್ಥ ಮಾಡ್ಕೊಂಡಿದ್ದೀನಿ. ಮಂಡ್ಯ ಜಿಲ್ಲೆ ನನ್ನ ಹೃದಯದ ಒಂದು ದೊಡ್ಡ ಭಾಗವಾಗಿದೆ. ನಾನು ಇಪ್ಪತ್ನಾಲ್ಕನೇ ತಾರೀಕು ಒಂದು ದಿನ ಹೋಗ್ತೀನಿ, ಆ ಜನ ನನಗೆ ಆಶೀರ್ವಾದ ಮಾಡ್ತಾರೆ ಅಂತ ಅಂದ್ರು. ನಾನು ಅದಕ್ಕೆ ಒಂದು ಮಾತನ್ನ ಹೇಳ್ತೀನಿ, ಮಂಡ್ಯ ಜನ ನಿಮ್ಗೆ ಆಶೀರ್ವಾದ ಮಾಡ್ತಾರೆ, ರಾಷ್ಟ್ರದ ಪ್ರಧಾನಿಗಳು ಪ್ರಾಯಶಃ ನಿಮ್ಮನ್ನ ಕೇಂದ್ರದ ಮಂತ್ರಿಗಳಾಗಿ ಪ್ರಾಯಶಃ ಒಂದು ದೊಡ್ಡ ಅಧಿಕಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಲಿ ಅಂತ ನಾನು ಗುಬ್ಬಿ ಚನ್ನಬಸವೇಶ್ವರಲ್ಲಿ ಪ್ರಾರ್ಥನೆ ಮಾಡಿ, ಇವತ್ತೇನು ಬಿ ಕೆ ಗುಡ್ಡ ಲಿಫ್ಟ್ ಇರಿಗೇಷನ್ ನ ಇನ್ನು ಎಲ್ಲೋ ಒಂದ್ ಕಡೆ ಪ್ರಾಜೆಕ್ಟು ನಿಂತಿದೆ ಅನ್ನೋ ಮಾತನ್ನು ಹೇಳಿದ್ದಾರೆ ಕುಮಾರಸ್ವಾಮಿ ಸಾಹೇಬರು, ನಾನು, ವಿಜೇಂದ್ರ ಅವರು ಎಲ್ಲರೂ ಕೂಡ ಕುಳಿತುಕೊಂಡು ಚರ್ಚೆ ಮಾಡಿ, ಅದಲ್ಲದೆ ಆಗಲವಾಡಿ ಏತ ನೀರಾವರಿ ಮತ್ತೆ ನಿಮ್ಮ ಒಂದು ಗುಬ್ಬಿ ಪಟ್ಟಣಕ್ಕೆ ಸ್ಯಾನಿಟೇಷನ್ ಇವತ್ತಿಗೂ ಕೂಡ ಗುಬ್ಬಿ ಪಟ್ಟ ಅಂತ ಯಾರಾದ್ರೂ ಹೇಳಿದ್ರೆ ನಮ್ಮ ಊರು ನಿಮ್ಗಿನ್ನ ಚೆನ್ನಾಗೇ ಇದೆ, ನಿಮ್ ಗುಬ್ಬಿಗಿನ್ನ ಚೆನ್ನಾಗಿದೆ ನನ್ನ ಊರು. ಏನಪ್ಪಾ ದಿಲೀಪ್ ಕುಮಾರು, ನಾಗರಾಜಣ್ಣ, ಬಸವರಾಜಣ್ಣ ಇದ್ದಾರೆ ನಮ್ಮ ಲೋಕಸಭಾ ಸದಸ್ಯರು, ನಮ್ಮೆಲ್ಲರ ಮಾರ್ಗದರ್ಶಕರು. ಅದಕ್ಕೂ ಕೂಡ ಮಾಡೋಣ. ಈ ಎತ್ತಿನ ಹೊಳೆಯನ್ನ ಮಾಡಿ ಇಪ್ಪತ್ತೆರಡು ಕೆರೆಗಳಿಗೆ ನೀರನ್ನ ತುಂಬಿಸ್ತಕ್ಕಂಥ ಯೋಜನೆಗಳಿಗೆ ಚಾಲನೆಯನ್ನು ಕೊಡ್ತಕ್ಕಂಥ ಅದಕ್ಕೆ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡೋಣ ಅನ್ನೋ ಮಾತನ್ನ ಹೇಳಿ ಹೇಳಿ ಇವತ್ತು ಒಂದು ಒಂದು ಇದಕ್ಕೆ ಒಂದು ಬೋರ್ವೆಲ್ಗೆ ಒಂದು ಟ್ರಾನ್ಸ್ಫಾರ್ಮರ್ ಹಾಕ್ತಕ್ಕಂಥ ಒಂದು ಯೋಜನೆ ಇವತ್ತು ಈ ರಾಜ್ಯದಲ್ಲಿ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಯಡಿಯೂರಪ್ಪನವರ ಕಾಲದಲ್ಲಿ ಚಾಲನೆ ಸಿಕ್ಕಿತ್ತು. ಅದನ್ನ ಮತ್ತೆ ನಾವೆಲ್ಲ ಒಂದ್ ಕಡೆ ಮಾಡ್ತಕ್ಕಂಥದಕ್ಕೆ ಯೋಚನೆ ಮಾಡಲಿಲ್ಲ ಅಂದ್ರೆ ಈ ರೈತರ ಜಮೀನುಗಳಿಗೆ ಕರೆಂಟ್ ಇದ್ರು ಕೂಡ ನೀರು ಕೊಡೋದು ಕಷ್ಟ ಆಗ್ತದೆ. ಅನೇಕ ವಿಚಾರಗಳಲ್ಲಿ ಇಡೀ ಜಿಲ್ಲೆಯನ್ನ ಸುತ್ತಾಡಿದ್ದೇನೆ. ತುಮಕೂರು ಲೋಕಸಭಾ ಕ್ಷೇತ್ರ ಬೆಂಗಳೂರಿಗೆ ಹೊಂದ್ಕೊಂಡಿರ್ತಕ್ಕಂಥದ್ದು. ಪರಮ ಪೂಜ್ಯ ನಡೆದಾಡುವ ದೇವರು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರು, ಪರಮ ಪೂಜ್ಯ ಆದಿಚುಂಚನಗಿರಿ ಡಾಕ್ಟರ್ ಬಾಲಗಂಗಾಧರ ಮಹಾಸ್ವಾಮಿಗಳು, ಗುಬ್ಬಿ ಚನ್ನಬಸವೇಶ್ವರರು, ಯಡಿಯೂರು ಸಿದ್ದಲಿಂಗೇಶ್ವರರು, ಸಿದ್ದರಾಮೇಶ್ವರರು, ಕೋಳೆಕೆರೆ ಸಿದ್ದರಾಮೇಶ್ವರರು, ಅನೇಕ ತಪಸ್ವಿಗಳ ತಾಣ ಈ ಒಂದು ತುಮಕೂರು ಲೋಕಸಭಾ ಕ್ಷೇತ್ರವಾಗಿದೆ. ನಾನು ಕೂಡ ಸಾಕಷ್ಟು ಓಡಾಡಿದ್ದೀನಿ. ಹದಿನೇಳು ಲಕ್ಷಕ್ಕೂ ಮೇಲ್ಪಟ್ಟು ಮತದಾರರಿದ್ದಾರೆ. ನಾನು ತಮ್ಮಲ್ಲಿ ಮನವಿ ಮಾಡೋದಿಷ್ಟೇ, ಇತಿಹಾಸದಲ್ಲಿ ಜೆಡಿಎಸ್ ಮತ್ತೆ ಬಿಜೆಪಿ ಒಂದಾಗಿ ಕೇವಲ ಹದಿನೈದು ದಿನದಲ್ಲಿ ಇಡೀ ದೇಶಕ್ಕೆ ಒಂದು ದೊಡ್ಡ ಸಂದೇಶವನ್ನ ಕೊಟ್ಟಿರ್ತಕ್ಕಂಥದಕ್ಕೆ ಮೂಲತಃ ಕಾರಣಕರ್ತರು ಈ ರಾಜ್ಯದ ಮಾಜಿ ಪ್ರಧಾನಿಗಳು, ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ ಸನ್ಮಾನ್ಯ ದೇವೇಗೌಡರು ಸಾಹೇಬ್. ಈ ರಾಷ್ಟ್ರಕ್ಕೆ ಪ್ರಧಾನಮಂತ್ರಿ ಆಗ್ತಕ್ಕಂಥ ಅರ್ಹತೆ ಇರೋದು ಕಾಂಗ್ರೆಸ್ ಅಲ್ಲಿ ಯಾರಿಗೂ ಇಲ್ಲ. ಒಬ್ಬ ಪ್ರಧಾನಮಂತ್ರಿ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ ಇವರೇ ನಮ್ಮ ಮುಂದಿನ ಪ್ರಧಾನಿಯನ್ನ ಹೇಳ್ತಕ್ಕಂಥ ನೈತಿಕತೆಯನ್ನು ಕಳ್ಕೊಂಡಿದ್ದಾರೆ. ಇಂತಹ ಸಂದರ್ಭದಲ್ಲಿ ನೂರ ನಲವತ್ತೆರಡು ಕೋಟಿ ಜನರನ್ನ ಸಂರಕ್ಷಣೆ ಮಾಡ್ತಕ್ಕಂಥದ್ದು, ಈ ದೇಶವನ್ನ ಸುಭದ್ರವಾಗಿ ನಡ್ತಕ್ಕಂಥದ್ದು, ಈ ದೇಶವನ್ನ ಎಲ್ಲ ದೇಶಗಳಿಗೂ ಕೂಡ ಹೋಲಿಕೆ ಮಾಡಿದಾಗ ಭಾರತೀಯರು ಯಾರಿಗೂ ಕೂಡ ಕಡಿಮೆ ಇಲ್ಲ ಅನ್ನೋದನ್ನ ಎತ್ತಿ ತೋರಿಸ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಅದು ಕೇವಲ ನರೇಂದ್ರ ಮೋದಿ ಅವರಿಗೆ ಅನ್ನೋ ಮಾತನ್ನ ತೀರ್ಮಾನವನ್ನ ಕೊಟ್ಟಂತವರು ಸನ್ಮಾನ್ಯ ದೇವೇಗೌಡ ಸಾಹೇಬರು. ಅವರ ಮಾತನ್ನ ಕೇಳಿ ಜೆಡಿಎಸ್ ಬಿಜೆಪಿ ಒಂದಾಗಿದೆ. ನಿಮ್ಮ ಉತ್ಸಾಹ, ನಿಮ್ಮ ಪ್ರೀತಿ. ಚುನಾವಣೆ ಇಪ್ಪತ್ತಾರನೇ ತಾರೀಕಿದೆ, ಇನ್ನು ಕೇವಲ ಹತ್ತೆರಡು ದಿನ ಉಳಿದಿದೆ. ಈ ಹತ್ತೆರಡು ದಿನದಲ್ಲಿ ನೀವು ಮಾಡ್ಬೇಕಾಗಿರೋ ಒಂದೇ ಕೆಲಸ, ನಮ್ ದಿಲೀಪ ಆದೇಶ ಮಾಡ್ತಾ ಇದ್ದ, ಇದು ಮಾಡ್ಬೇಕು ಅದು ಮಾಡ್ಬೇಕು, ಚಾಪೆ ದಿಂಬು ತಗೋತೀನಿ ಅಂತ. ಚಾಪೆಯನ್ನು ತಗೋಬೇಡ, ದಿಂಬು ತಗೋಬೇಡ, ಮೊದಲು ಎಂ ಪಿ ಮಾಡಿ ಲೋಕಸಭೆ ಕಳಿಸ್ರಿ, ಚಾಪೆ ಗೀಪೆ ಎಲ್ಲಾರು ಕೂಡ ಮೇಲ್ಗಾರ ಕೂರ್ಸ್ಬೇಕು, ಅವ್ರಿಗೆ ಮಲಗಿಸೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಗೆ ಭೀಷ್ಮರು ಇವಕ್ಕೆಲ್ಲ ಪಾಠ ಮಾಡೋದಕ್ಕೆ ಬಸವರಾಜಣ್ಣ ಇದ್ದಾರೆ, ಗೋಪಾಲಣ್ಣ ಬಸವರಾಜಣ್ಣ ಇದ್ದಾರೆ. ಬಸವರಾಜಣ್ಣ ಮಾತನ್ನು ಕೇಳೋಣ. ಗೋಪಾಲಣ್ಣವರು ಇನ್ಚಾರ್ಜು, ಅವ್ರಿಗೆ ಮಹಾಲಕ್ಷ್ಮಿ ಲೇಔಟು ಇದ್ರು ಕೂಡ ನನ್ನ ಆತ್ಮೀಯತೆ, ನನ್ನ ಒಡನಾಟ ಅವರನ್ನೆಲ್ಲ ಒಂದ್ ಕಡೆ ಎಳಿತಾ ಇದೆ. ನಾನು ತಮ್ಮ ಕೈ ಜೋಡಿಸಿ ವಿನಂತಿ ಮಾಡ್ತೀನಿ, ರೈಲು ಹೋದ್ಮೇಲೆ ಟಿಕೆಟ್ ತಗೊಂಡ್ರೆ ಏನು ಸಿಗೋದಿಲ್ಲ. ಹಾಗಂತ ಹೇಳಿ ಹೇಳಿ ಐದು ಸಾರಿ ಡುಮ್ಕಿ ಹೊಡೆದು ಹೊಡೆದು ಸಾಕಾಗಿದ್ದೀರಿ, ಮತ್ತೆ ಡುಮ್ಕಿ ಹೊಡೆಯೋ ಕೆಲಸಕ್ಕೆ ಹೋಗ್ಬೇಡ್ರಿ. ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ನಾನು ಕೂಡ ಕೆಲವು ಭಾಷೆಗಳನ್ನ ನೋಡಿದ್ದೇನೆ, ಕೆಲವು ನಡವಳಿಕೆಗಳನ್ನು ನೋಡಿದ್ದೇನೆ.
ನಾನು ಒಬ್ಬ ಸಂಸ್ಕಾರದಿಂದ ಬಂದಂತವನು. ಸನ್ಮಾನ್ಯ ದೇವೇಗೌಡರು ಸಾಹೇಬರು ಇರ್ಬೋದು, ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರು ಇರ್ಬೋದು, ಸನ್ಮಾನ್ಯ ಕುಮಾರಸ್ವಾಮಿ ಇರ್ಬೋದು, ಈ ಮೂರು ಜನರ ಸೇವೆ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಲ್ಲೂ ಕೂಡ ಇದೆ. ಅದೇ ರೀತಿ ಕೆಲಸವನ್ನು ಮಾಡ್ತಕ್ಕಂಥದಕ್ಕೆ ಯುವಕರಾಗಿರ್ತಕ್ಕಂಥ ವಿಜಯೇಂದ್ರ ಅವರು, ದೇವರ ದಯ, ತಂದೆ ತಾಯಿ ಆಶೀರ್ವಾದ ಇವತ್ತು ಅದಕ್ಕೆ ಒಂದು ಕಾಲ ಸುಕಾಲ ಕೂಡಿ ಬಂದಿದೆ. ನಿಮ್ಮನ್ನು ಮನವಿ ಮಾಡ್ತೀನಿ. ನಲವತ್ತೈದು ವರ್ಷ ನಾನು ಕೂಡ ರಾಜಕಾರಣದಲ್ಲಿ ಬೆಳೆದಿದ್ದು ಸನ್ಮಾನ್ಯ ದೇವೇಗೌಡರ ಗಡಿಯಲ್ಲಿ ಮೂವತ್ತು ವರ್ಷಕ್ಕೂ ಮೇಲ್ಪಟ್ಟು ನಾನು ಅವರ ಗಡಿಯಲ್ಲಿ ಬೆಳೆದಿದ್ದೇನೆ. ಕುಮಾರಸ್ವಾಮಿ ಅವರನ್ನ, ಅವರ ಇಡೀ ಕುಟುಂಬವನ್ನು ಹತ್ತಿರದ ಬಲ್ಲವನಾಗಿದ್ದೇನೆ. ಬಲ್ಲವನೇ ನಿಮ್ಮನ್ನು ಮನವಿ ಮಾಡ್ತೀನಿ. ಯಾಕೋ ಒಬ್ಬರು ಮಾತಾಡ್ತೀರಿ, ಇನ್ನೊಬ್ಬರು ಸಿಟ್ ಮಾಡ್ಕೊಳ್ಳೋದು. ಚಿದಾನಂದಣ್ಣ ಇನ್ನೊಬ್ಬರು ಮಾತಾಡಿ ಮತ್ತೊಬ್ಬ ಸಿಟ್ ಮಾಡ್ಕೊಳ್ಳೋದು. ಹೊರಗಿರಿ ಗೌಡ್ರೆ ಇನ್ನಾರು ಫಿಟ್ಟಿಂಗ್ ಇರೋದು. ಇದು ಸ್ವಲ್ಪ ಗುಬ್ಬಿ ಜಾಸ್ತಿ ಇದೆ ಕಣ್ರಪ್ಪ, ಜಾಸ್ತಿ ಇದೆ. ನಿಮ್ ದಮಾಯ ನಿಮ್ ದಮಾಯ ನಿಮ್ ಬಿಟ್ಬಿಡ್ರೆ, ಅಯ್ಯೋ ಬಿಟ್ಬಿಡ್ರೆ, ಒಳ್ಳೆ ಕಾಲ ಬಂದೈತೆ. ಈ ಚುನಾವಣೆ ದೇಶದ ಚುನಾವಣೆ, ಈ ಚುನಾವಣೆ ಭಾರತದ ರಕ್ಷಣೆಯ ಚುನಾವಣೆ. ಈ ದೇಶಕ್ಕೆ ಮತ್ತೊಂದು ಭಾಗವನ್ನು ಕೊಡಬೇಕು ಅಂತ ಸನ್ಮಾನ್ಯ ದೇವೇಗೌಡರ ತೊಂಬತ್ತು ಎರಡು ವರ್ಷಗಳಲ್ಲಿ ಅವರ ದೂರದೃಷ್ಟಿಯ ಚಿಂತನೆ, ಅವರಲ್ಲಿರ್ತಕ್ಕಂಥ ಮುಂದಿನ ಪೀಳಿಗೆ ಬಗ್ಗೆ ಒಂದು ನಂಬಿಕೆ, ಈ ನಂಬಿಕೆಯನ್ನ ಉಳಿಸ್ಕೊಂಡು ಗುಬ್ಬಿಯವರು ನೀವೆಲ್ಲ ಸೇರಿದ್ರೆ ನಂಗನ್ಸರೆ ದಿಲೀಪ ನಮ್ಮ ಹುಡುಗ ಹೇಳ್ತಾ ಇದ್ದಾನೆ, ನಮ್ಮ ತಮ್ಮನಂಗಿದ್ದಾನೆ, ಒಂದು ಲಕ್ಷ ಅಂತ ದೇವರಾಣೆ ಒಂದು ಲಕ್ಷ ಬರ್ತದೆ, ಅದಕ್ಕೆ ನೀವು ಸ್ವಲ್ಪ ಚಾಲನೆ ಕೊಡ್ಬೇಕು. ಲಕ್ಷ ಬರ್ತದೆ ಅಂತ ಅನ್ಬಿಟ್ಟು ಎಲ್ಲ ಒಂದ್ ಕಡೆ ಕೂತ್ಕೊಂಡ್ರೆ ಲಕ್ಷನೂ ಇಲ್ಲ, ಪಕ್ಷನೂ ಇಲ್ಲ. ಚುನಾವಣೆ ಆದ್ಮೇಲೆ ಮುಂದೆ ಚುನಾವಣೆ ನೋಡೋಣ ಅನ್ನೋ ಮಟ್ಟಕ್ಕೆ ಹೋಗ್ಬೇಡ್ರಪ್ಪ, ದಯಮಾಡಿ ಆಗುದು. ಇಂಥ ಅವಕಾಶ ಪ್ರಾಯಶಃ ಪ್ರಪಂಚದಲ್ಲಿ ಯಾರಿಗೂ ಸಿಗೋದಿಲ್ಲ. ಜೆಡಿಎಸ್ ನವರ ಉತ್ಸಾಹ. ನಾನೇನು ಮಧುಗಿರಿಯಲ್ಲಿ ರಾತ್ರಿ ಹತ್ತು ಗಂಟೆವರೆಗೂ ಸುತ್ತಾಡಿದೆ. ಆ ಬಡತನ ಎಷ್ಟಿದೆ ಅನ್ನೋದು ಹೇಳಕ್ ಸಾಧ್ಯ ಇಲ್ಲ. ಅಂತ ಬಡವರು ಕೂಡ ಎಲ್ಲ ಒಂದ್ ಕಡೆ ಇವತ್ತು ಜನತಾ ದಳ ಅಂದ್ರೆ ಶಿಸ್ತಿಗೆ ಮತ್ತೊಂದು ಹೆಸರಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಸಂಘಟನೆಗೆ ಇನ್ನೊಂದು ಹೆಸರಾಗಿದ್ದಾರೆ. ನಿಮ್ ಭಾರ ನಮ್ ತಲೆ ಮಾಡ್ಕೊಂಡ್ರೆ ನಮ್ಮವ್ರಿಗೆ ದಯವಿಟ್ಟು ನೀವು ಹಂಗೆ ಆಗ್ರಪ್ಪ. ನೀವು ಹಂಗೆ ಆದ್ರೆ ಒಬ್ಬ ಸೋಮಣ್ಣ ಗೆಲ್ಲೋದಿಲ್ಲ, ಒಬ್ಬ ಸೋಮಣ್ಣ ಗೆಲ್ಲೋದಿಲ್ಲ. ಇಲ್ಲಿ ಏನೇನು ಕೂತಿದ್ದೀರ ಬಹುತೇಕರು ಎಲ್ಲರೂ ಕೂಡ ಗೆದ್ದಂಗಾಯ್ತದೆ. ಇಪ್ಪತ್ತೈದು ವರ್ಷ ಬರ್ತಾ ಇರ್ತದೆ, ಚುನಾವಣೆ ಹೋಯ್ತಾ ಇರ್ತದೆ. ಆದ್ರೆ ಏನಾಯ್ತದೆ ಅಂದ್ರೆ ರಾತ್ರಿ ಎಲ್ಲ ರಾಮಾಯಣ ಕೇಳಿ ಬೆಳಿಗ್ಗೆ ರಾಮಂಗು ಸೀತೆ ಏನಾಯ್ತು ಅನ್ನೋ ಪರಿಸ್ಥಿತಿಗೆ ದಯಮಾಡಿ ಬರ್ಬೇಡ್ರಪ್ಪ ನೀವು. ನಾನು ಈ ಮಾತನ್ನು ಎಲ್ಲೂ ಹೇಳಿಲ್ಲ, ಯಾರು ಉತ್ಪ್ರೇಕ್ಷೆಗೆ ಮಾತಾಡ್ತಾ ಇಲ್ಲ, ಸತ್ಯವನ್ನು ಮಾತಾಡ್ತಾ ಇದ್ದೀನಿ. ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರು ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿಗಳು ಇದ್ದಂತ ಸಂದರ್ಭದಲ್ಲಿ ನೂರಾರು ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದಾರೆ, ನೀರಾವರಿ ಯೋಜನೆಗಳಿಗೆ ಆದ್ಯತೆ ಕೊಟ್ಟಿದ್ದಾರೆ. ತದನಂತರ ಬಂದಂತ ನಮ್ಮ ಸರ್ಕಾರಗಳು ಕುಮಾರಸ್ವಾಮಿ ಅವರು ಅವರು ಮಾಡಿರ್ತಕ್ಕಂಥ ಅನೇಕ ಜನಪರ ಕಾರ್ಯಕ್ರಮಗಳು ಇಂಥವನ್ನೆಲ್ಲ ಕೈಗೆತ್ತಿಕೊಂಡು ಕೆಲಸ ಮಾಡೋ ಜೊತೆಯಲ್ಲಿ ರಾಷ್ಟ್ರ.
ಒಬ್ಬರೇ ಒಬ್ರು ಸನ್ಮಾನ್ಯ ನರೇಂದ್ರ ಮೋದಿ ಅನ್ನುವುದನ್ನ ನಾವೆಲ್ಲ ಅರ್ಥ ಮಾಡಿಕೊಂಡು, ಇದು ದೇಶದ ಚುನಾವಣೆ, ಭಾರತೀಯರ ಸಾರ್ವಭೌಮತೆಯ ಚುನಾವಣೆ. ಇಂತಹ ಚುನಾವಣೆಯಲ್ಲಿ ನಮ್ಮ ಪಾತ್ರ ಏನು ಅನ್ನುವುದನ್ನು ಅರ್ಥ ಮಾಡಿಕೊಂಡು ಪ್ರತಿಯೊಬ್ಬರು ಕೂಡ ವೇದಿಕೆಯಲ್ಲಿ ಇರ್ತಕ್ಕಂಥ ಮುಖಂಡರುಗಳು, ನೀವು ಪ್ರಭಣ್ಣ, ನಿನ್ನ ಹತ್ರ ಯಾವ ಇಂಜೆಕ್ಷನ್ ಇದೆಯೋ ನಂಗೆ ಗೊತ್ತಿಲ್ಲ, ಏನ್ ಮಾಡ್ತೀವೋ ಗೊತ್ತಿಲ್ಲ, ದಯಮಾಡಿ ಇದನ್ನೆಲ್ಲ ಒಟ್ಟಿಗೆ ತಗೊಂಡೋಗಿ ಈ ಚುನಾವಣೆಯಲ್ಲಿ ಗುಬ್ಬಿ ವಿಧಾನಸಭಾ ಕ್ಷೇತ್ರ ಸಾಕಷ್ಟು ಬದಲಾವಣೆ ಆಗಿದೆ ಅನ್ನೋ ತೋರಿಸ್ತಕ್ಕಂಥ ಕೆಲಸವನ್ನ ನೀವೆಲ್ಲರೂ ಕೂಡ ಮಾಡಿದ್ದೆ ಆದ್ರೆ ಪ್ರಾಯಶಃ ನೀವೇನೇನು ಕೆಲಸಗಳು ಹೇಳ್ತೀರೋ ಎಲ್ಲವನ್ನು ಕೂಡ ನಾನು ನಾಯಕರುಗಳಲ್ಲಿ ಚರ್ಚೆ ಮಾಡಿ ರಾಷ್ಟ್ರದ ಪ್ರಧಾನಿಗಳನ್ನು ಮನಸ್ಸನ್ನು ಗೆದ್ದು, ರಾಷ್ಟ್ರದ ಗೃಹ ಮಂತ್ರಿಗಳ ಮನಸ್ಸನ್ನು ಗೆದ್ದು, ರಾಜ್ಯದಿಂದ ಹೋಗ್ತಕ್ಕಂಥ ಕುಮಾರಸ್ವಾಮಿ ಅವರು ಸೂರ್ಯ ಚಂದ್ರ ಹುಟ್ಟೋದೇ ಸತ್ಯನೋ, ಅವ್ರು ಲೋಕಸಭಾ ಸದಸ್ಯರಾಗೋದು ಅಷ್ಟೇ ಸತ್ಯ. ಪ್ರಧಾನಿಗಳು ಅವರನ್ನ ದೊಡ್ಡ ಹುದ್ದೆಯನ್ನ, ಮಂತ್ರಿಯನ್ನ, ಕ್ಯಾಬಿನೆಟ್ ಮಂತ್ರಿಯನ್ನ ಕೊಡ್ತಕ್ಕಂಥದ್ದು ಅಷ್ಟು ಸತ್ಯ. ನನಗೇನು ಆ ತರದ ಆಸೆಗಳಿಲ್ಲ. ನನಗೊಂದು ಆಸೆ ಇದೆ, ಈ ಒಂದು ಲೋಕಸಭಾ ಕ್ಷೇತ್ರವನ್ನ ಇಪ್ಪತ್ತೆಂಟು ಇನ್ಕ್ಲೂಡಿಂಗ್ ಶಿವಮೊಗ್ಗ ವಿಜಯನ ನಿಮ್ದು ಸೇರಿಸಿ ಹೊರತುಪಡಿಸಿ ಅದಕ್ಕೂ ಮೀರಿದಂಗೆ ಯಾವ್ದಾದ್ರು ಒಂದು ಕ್ಷೇತ್ರ ಇದೆ ಅಂದ್ರೆ ಅದು ತುಮಕೂರು ಲೋಕಸಭಾ ಕ್ಷೇತ್ರ ಆಗ್ಬೇಕು. ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಮ ಆಶೀರ್ವಾದ, ನಿಮ್ಮ ಬೆಂಬಲ ಇವತ್ತಿನ ಇಪ್ಪತ್ತಾರನೇ ತಾರೀಕು ಸಂಜೆ ಆರು ಗಂಟೆವರೆಗೂ ಇದೇ ಇರ್ತೀರಿ. ಸಣ್ಣ ಪುಟ್ಟ ಇದ್ರೆ ಇಪ್ಪತ್ತೇಳನೇ ತಾರೀಕು ಇಲ್ಲೇ ಇರ್ತೀನಿ. ನಾನು ಇಲ್ಲೇ ಮನೆ ಮಾಡಿದ್ದೀನಿ, ಎಲ್ಲರಿಗೂ ಗೊತ್ತಿದೆ. ನಾನು ಇಲ್ಲೇ ವಾಸನ ಮಾಡ್ತೀನಿ. ನಿಮ್ ಬೆಂಗಳೂರು ಬಿಡ್ತೀನಿ ವಿಜಯೇಂದ್ರ ಅವರೇ. ನಾವ್ ಇನ್ಮೇಲೆ ನಮ್ಮ ಕಾರ್ಯಕ್ಷೇತ್ರ ಏನ್ ಮಾಡ್ಕೋತೀವಿ ಮಾಡ್ಕೋತೀವಿ. ಹಾಗಿರೋದ್ರಿಂದ ದಯಮಾಡಿ ಎಲ್ಲರೂ ದೊಡ್ಡ ಮನಸ್ಸನ್ನ ಮಾಡಿ ಈ ಚುನಾವಣೆಯಲ್ಲಿ ಏಳು ಕ್ಷೇತ್ರದಲ್ಲಿ ನನಗನ್ನಿಸ್ತದೆ ಭರ್ಜರಿ ಆಟ ಆಗ್ತಾರೆ. ತುಮಕೂರು ವಿಧಾನ ಲೋಕ ವಿಧಾನಸಭಾ ಕ್ಷೇತ್ರ, ಗುಬ್ಬಿ ವಿಧಾನಸಭಾ ಕ್ಷೇತ್ರ ಕೊನೆ ಕೊನೆ ಬತ್ತ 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 ಕೊನೆಗೆ ಎಲ್ಲ ಒಂದ್ ಕಡೆ ಹುಮ್ಮಸ್ಸನ್ನ ಕಳ್ಕೊಳ್ಳೋದು ಬೇಡ. ಹುಮ್ಮಸ್ಸಿಗೆ ಇವತ್ತು ಮಂತ್ರ ಜೆಡಿಎಸ್ ಅವರು ನಮ್ಮ ಕೈ ಜೋಡಿಸಿದ್ದಾರೆ, ನಮಗೆ ಶಕ್ತಿಯನ್ನು ತಂದಿದ್ದಾರೆ. ಅಂತ ಸಂದರ್ಭವನ್ನು ಉಪಯೋಗ ಮಾಡಿಕೊಂಡು ಒಟ್ಟಾಗಿ ಸೇರಿ ಈ ಒಂದು ಚುನಾವಣೆಯನ್ನ ಎದುರಿಸೋಣ. ತನ್ಮೂಲಕ ರಾಷ್ಟ್ರಕ್ಕೆ ಏನು ಮೋದಿ ಅವರು ಪ್ರಧಾನಿ ಆಗ್ತಾರೆ, ತುಮಕೂರು ಲೋಕಸಭಾ ಕ್ಷೇತ್ರವನ್ನು ಕೂಡ ಅವರು ಬಿಜೆಪಿಯ ತೆಕ್ಕೆಗೆ ಮತ್ತೊಮ್ಮೆ ಕೊಡ್ತಕ್ಕಂಥ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡಬೇಕು ಅನ್ನೋ ಮನವಿಯನ್ನು ಮಾಡಿ ವೇದಿಕೆಯಲ್ಲಿ ಇರ್ತಕ್ಕಂಥವ್ರಿಗೆ ನಿಮ್ಮೆಲ್ಲರಿಗೂ ವಂದಿಸಿ ಮೊನ್ನೆ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ. ಭಾರತ್ ಮಾತಾ ಕಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.